ನಾಯಿ ನರಿ ಎಲ್ಲ ಬೊಗಳ್ತಾ ಇರಬೇಕು, ಬಾಲ ಬಿಚ್ಕೊಂಡು ಓಡಾಡ್ತಾ ಇರಬೇಕು. ನಾಯಿ ನರಿ ಎಲ್ಲ ಬೊಗಳ್ತಾ ಇರಬೇಕು, ಬಾಲ ಬಿಚ್ಕೊಂಡು ಓಡಾಡ್ತಾ ಇರಬೇಕು.
ಯಾರೋ ಮಕ್ಕಳು ಗೊತ್ತಿಲ್ಲದೆ ಇರೋರು ಇಲ್ಲದೆ ಇರೋದು ಮಾತಾಡ್ಬೋದು. ಯಾರೋ ಮಕ್ಕಳು ಗೊತ್ತಿಲ್ಲದೆ ಇರೋರು ಇಲ್ಲದೆ ಇರೋದು ಮಾತಾಡ್ಬೋದು.
ಎಲ್ಲ ನಮ್ಮ ಬಾಸ್ ಬಂದಿದ ತಕ್ಷಣ ಎಲ್ಲ ಬಾಲ ಮುಚ್ಕೊಂಡು ಎಲ್ಲ ಸೆಟ್ ಆಯ್ತವೆ. ಎಲ್ಲ ನಮ್ಮ ಬಾಸ್ ಬಂದಿದ ತಕ್ಷಣ ಎಲ್ಲ ಬಾಲ ಮುಚ್ಕೊಂಡು ಎಲ್ಲ ಸೆಟ್ ಆಯ್ತವೆ. ಎಲ್ಲ ಇವಾಗ ಏನೇನೋ ಮಾತಾಡ್ತಾ ಇದ್ದಾರೆ, ನಮ್ಮ ಬಾಸ್ ಬಗ್ಗೆ ತಿಳ್ಕೊಂತೀರ. ನಮ್ಮ ಬಾಸ್ ಬರಲಿ, ಎಲ್ಲ ಗೊತ್ತಾಗುತ್ತೆ. ಅವ್ರೇನು ಮಾಡಿಲ್ಲ ತಪ್ಪು, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಮ್ಮ ಬಾಸ್ ಒಳಗಡೆ ಹೋದ್ರು. ಆಚೆ ಬರಲಿ ನಮ್ಮ ಸಲಗ, ಎಲ್ಲರೂ ಸಲಗ ಮುಂದೆ ಎಲ್ಲ ನರಿಗಳೇ, ನರಿ ನಾಯಿಗಳು ನರಿಗಳೇ ಗೊತ್ತಾಗುತ್ತೆ ನಮ್ಮ ಬಾಸ್ ಬಗ್ಗೆ. ಎಲ್ಲ ಬರಲಿ ಆಚೆ. ಇವಾಗ ನಾಯಿ ನರಿ ಎಲ್ಲ ಬೊಗಳ್ತಾ ಇರಬೇಕು, ಬಾಲ ಬಿಚ್ಕೊಂಡು ಓಡಾಡ್ತಾ ಇರಬೇಕು. ಎಲ್ಲ ನಮ್ಮ ಬಾಸ್ ಬಂದಿದ ತಕ್ಷಣ ಎಲ್ಲ ಬಾಲ ಮುಚ್ಕೊಂಡು ಎಲ್ಲ ಸೆಟ್ ಆಯ್ತವೆ.
ಯಾರೋ ಮಕ್ಕಳು ಗೊತ್ತಿಲ್ಲದೆ ಇರೋರು ಇಲ್ಲದೆ ಇರೋದು ಮಾತಾಡ್ಬೋದು. ಸರ್, darshan ಬಗ್ಗೆ ಹೇಳೋ ಅಂಥದ್ದು ಏನೂ ಇಲ್ಲ ಸರ್, ಇಡೀ ಕರ್ನಾಟಕಕ್ಕೆ ಗೊತ್ತು darshan ಏನಂತ. ಯಾರೋ ಮಕ್ಕಳು ಗೊತ್ತಿಲ್ಲದೆ ಇರೋರು ಇಲ್ಲದೆ ಇರೋದು ಮಾತಾಡ್ಬೋದು. ಇದ್ದಾಗ ಒಂಥರ, ಇಲ್ಲದೆ ಇದ್ದಾಗ ಒಂಥರ ಎಲ್ಲ ಇಲ್ಲ. ಪಕ್ಕಾ ಡಿ ಬಾಸ್ ಅಭಿಮಾನಿನೇ. ಅವ್ನು ಯಾರು ಅಜಿತು, ಅವನಿದ್ದಾಗೊಂದು ಇಲ್ಲದೆ ಇದ್ದಾಗ ಒಂದು ಸಾವಿರ ಮಾತಾಡಲಿ ಮಕ್ಕಳು. ಆಚೆ ಬರಲಿ ನಮ್ಮ ಬಾಸು, ಆಮೇಲಿಂದ ಮಾಡ್ತಾರೆ ಎಲ್ರಿಗೂ. ಬ್ರೋ ಬಾಲ ಬಿಚಾರ ಏನು ಬ್ರೋ, ಸಾವಿರ ಜನ ಅದೇ ಮುಂದೆ ಇದ್ದಾಗ ಒಂದು ಹಿಂದೆ ಇದ್ದಾಗ ಒಂದು ಮಾತಾಡ್ತಾರೆ. ಅಂಥವ್ರಿಗೆಲ್ಲ ನಮ್ಮ ಬಾಸ್ ಬಂದ್ಬಿಟ್ಟು ಆಮೇಲಿಂದ ಮಾಡ್ತಾರೆ ನೋಡ್ರಿ.